ಹಾಯ್, ಹಲೋ, ನಮಸ್ಕಾರ. All in one YouTube Kannada ಚಾನಲ್ಗೆ ಸ್ವಾಗತ. ಇವತ್ತು ಏನಪ್ಪ ಅಂದರೆ ಏಲಕ್ಕಿಯಲ್ಲಿ ಏನೆಲ್ಲ ಪ್ರಯೋಜನಗಳಿವೆ ಅಂತ ತಿಳಿಸ್ಕೊಡ್ತೀನಿ. ಏಲಕ್ಕಿ ಅಂದರೆ ಯಾರ ಮನೆಯಲ್ಲಿ ಸಹಿತ ಸ್ವೀಟ್ ಮಾಡೋಕ್ಕೆ ಸ್ವೀಟ್ ಮಾಡೋಕ್ಕೆ ಏಲಕ್ಕಿ ತುಂಬಾ ಮುಖ್ಯ. ಒಂದು ಏನೇ ಫಂಕ್ಷನ್ ಇದ್ದರೂ ಸ್ವೀಟು ಸ್ವೀಟ್ ಅಂದರೆ ಇರಲೇಬೇಕು. ಸ್ವೀಟಲ್ಲಿ ಆಲ್ಮೋಸ್ಟು ಹಾಕೋದು ಅಂದರೆ ಏಲಕ್ಕಿ ಪುಡಿನೇ. ಇದ್ರಲ್ಲಿ ಇದು ನೋಡೋಕ್ಕೆ ಚಿಕ್ಕದಾಗಿದ್ದರೂ ಇದ್ರ ಮಹತ್ವ ತುಂಬ ದೊಡ್ಡದಾಗಿದೆ. ಏಲಕ್ಕಿಯಲ್ಲಿ ಪೊಟ್ಯಾಷಿಯಮ್, ಮೆಗ್ನೀಷಿಯಮ್, ಕ್ಯಾಲ್ಶಿಯಂ, ಫೈಬರ್ನಂತಹ ಪೋಷಕಾಂಶಗಳಿವೆ. ಏಲಕ್ಕಿ ಮಲಬದ್ಧತೆಯನ್ನು ತಡೆಗಟ್ಟಲು ತುಂಬ ಸಹಾಯ ಮಾಡುತ್ತೆ. ಇದಲ್ಲದೆ ಬಾಯಿಯ ವಾಸನೆ, ವಸಡಿನ ಸಮಸ್ಯೆಯನ್ನು ನಿವಾರಿಸುತ್ತದೆ ಮತ್ತು ಹೃದಯದ ಬಡಿತವನ್ನು ಕ್ರಮಬದ್ಧವಾಗಿ ಮಾಡುತ್ತದೆ. ಮತ್ತು ಏಲಕ್ಕಿಯಲ್ಲಿರುವ ಪೀಚ್ ಪದಾರ್ಥ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಹಾಗೆ ಇದರಲ್ಲಿ ಇರುವಂಥ ಔಷಧಿ ಗುಣಗಳು ಹೊಟ್ಟೆ ಹಸಿವನ್ನು ಹೆಚ್ಚಿಸುತ್ತದೆ. ರಾತ್ರಿ ಮಲಗೋಕ್ಕಿಂತ ಊಟ ಆದಮೇಲೆ ಮಲಗೋಕ್ಕಿಂತ ಮುಂಚೆ ಒಂದು ಲೋಟ ಹಾಲಿಗೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಸ್ವಲ್ಪ ಅರಿಶಿನ, ಬಾ ಸಕ್ಕರೆ ಬದಲು ಸ್ವಲ್ಪ ಇದು ಎಂತ ಬೆಲ್ಲ ಬೆಲ್ಲ ಹಾಕ್ಕೊಂಡು ಕುಡಿಯೋದ್ರಿಂದ ರಕ್ತಹೀನತೆ ಸಮಸ್ಯೆ ಕಡಿಮೆ ಆಗ್ತದೆ ಅಂತೆ. ಏಲಕ್ಕಿಯಲ್ಲಿ ಒಂದು ರೋಗ ನಿರೋಧಕ ಔಷಧಿ ಔಷಧಿಯಾಗಿ ಔಷಧಿಯಾಗಿ ಕೆಲಸ ಮಾಡುತ್ತಂತೆ. ಮತ್ತು ಮೂಳೆ ಬಲವಾಗಿ ಮಾಡುವಲ್ಲಿ ಏಲಕ್ಕಿ ರಾಮಬಾಣದಂತೆ ಕಾರ್ಯನಿರ್ವಹಿಸುತ್ತಂತೆ. ಮತ್ತು ಇದು ಬಾಯಿಯ ಹುಣ್ಣು, ಬಾಯಲ್ಲಿರುವ ಹುಣ್ಣನ್ನು ಸಹಿತ ತೊಡೆದು ಹಾಕ್ತಂತೆ. ಮತ್ತು ಇದು ತಲೆನೋವಿಗೂ ರಾಮಬಾಣದಂತೆ ಕೆಲಸ ಮಾಡುತ್ತಂತೆ. ಬಾಯಿಯ ಹುಣ್ಣಿಗೂ ಸಹ ಔಷಧಿಯಾಗಿ ಕಾರ್ಯನಿರ್ವಹಿಸುತ್ತಂತೆ. ಮತ್ತು ಇಷ್ಟೇ ಅಲ್ಲದೆ ನಮ್ಮ ದೇಹದಲ್ಲಿ ತುಂಬ ಉಷ್ಣತೆ ಹೆಚ್ಚಾಗುತ್ತಲ್ವ, ಆವಾಗ ಇದು ತುಂಬ ಉಪಯುಕ್ತವಾಗಿ ಕಾರ್ಯ ಮಾಡುತ್ತಂತೆ. ಇದರಿಂದ ಡೈಲಿ ನಮಗೇನು ತಿಳಿಯುತ್ತೆ ಅಂದರೆ, ಇದರಿಂದ ಡೈಲಿ ಎರಡೆರಡು ಏಲಕ್ಕಿಯನ್ನು ಅಗೆದು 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 ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ಉಂಟಾಗುವ ಉಷ್ಣತೆಯನ್ನು ತಡೆಗಟ್ಟುತ್ತಂತೆ. ಇದೆಲ್ಲ ನಾನು ಗೂಗಲಲ್ಲೇ ಸರ್ಚ್ ಮಾಡಿ ಹೇಳ್ತಾ ಇರೋದು. ಇದ್ರ ಬಗ್ಗೆ ನನಗೊಂದು ಸ್ವಲ್ಪನೂ ಗೊತ್ತಿದ್ದಿಲ್ಲ. ಗೂಗಲಲ್ಲಿ ನಾನು ನೋಡಿ ಬರ್ಕೊಂಡು ನಿಮಗೆ ಹೇಳ್ಬೇಕು ಅನ್ನಿಸ್ತು, ಹೇಳ್ತಾ ಇದ್ದೀನಿ. ವಿಡಿಯೋ ಲೈಕ್ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ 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 ಸಪೋರ್ಟ್ ಮಾಡಿ.